ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ನಿನ್ನೆ ಎಕ್ಸೈಟ್ಮೆಂಟಲ್ಲಿ ಬೆಳಗ್ಗೆ ಆರು ಗಂಟೆವರೆಗೆ ಎದ್ದಿದ್ದೆ ನಾನು. ಆರು ಗಂಟೆಗೆ ಕಣ್ಮುಚ್ಚಿದೆ, ಹತ್ತುವರೆಗೆ ನಾನು ಎದ್ದೆ. ನಾನು ಅಯ್ಯೋ ಅಂದ್ಬಿಟ್ಟು ಟೆನ್ಷನಲ್ಲಿಂದ ನನ್ನ ಹಾರ್ಟ್ ಬೀಟ್ ಪಟ ಪಟ ಅಂತ ಹೊಡ್ಕೊಳ್ತಿದೆ. ಸೊ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ, ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ. ಆ, ಮೊದಲನೇದಾಗಿ Satyajyothi movies sir, thank you so much for the opportunity. And ನಮ್ಮ ವಿಜಯ್ ಸರ್ ಬಗ್ಗೆ ಮಾತಾಡಬೇಕಂದ್ರೆ ತುಂಬ ಕ್ಲಾರಿಟಿ ಇರುವಂಥ ಒಬ್ಬರು ಡೈರೆಕ್ಟರ್. ಲೈಕ್ ಪ್ರತಿಯೊಂದು ಫ್ರೇಮಲ್ಲೂ ಇನ್ನೂರು ಮುನ್ನೂರು ಜನ ಇದ್ರೇನು, ಆ, ನಾವೇನೇ ಒಂದು ಡೌಟ್ ಕೇಳಿದ್ರೇನು, ಏನು ಕನ್ಫ್ಯೂಷನ್ ಇಲ್ದಿರೋ ತುಂಬ ಚೆನ್ನಾಗಿ ಒಂದು ಜಸ್ಟಿಫಿಕೇಶನ್ ಕೊಡ್ತಾಯಿದ್ರು. Thank you so much sir, ತುಂಬಾ ಕಲಿತೆ ನಿಮ್ಮಿಂದ. ಆ್ಯಂಡ್ ನಮ್ಮ ಚಂದ್ರು ಅಣ್ಣನಿಗೆ ಏನಕ್ಕೆ ಬೆಂಕಿ ಚಂದ್ರು ಅಂತಾರಂತ ನನಗೆ ಸೆಟ್ಟಲ್ಲಿ ಹೋದಾಗ ಗೊತ್ತಾಯಿತು. ಸೆಟ್ಟಲ್ಲಿ ನಿಜವಾಗ್ಲೂ ಬೆಳಗ್ಗೆ ಏಳು ಗಂಟೆಗೆ ನಾವು ಶುರು ಮಾಡಿದ್ರೆ ರಾತ್ರಿ ಎರಡು ಗಂಟೆವರೆಗೆ ಶೂಟಿಂಗ್ ನಡೀತಾ ಇತ್ತು. ಅಟ್ಲೀಸ್ಟ್ ನಮ್ಗೆ ಆರ್ಟಿಸ್ಟ್ಗಳಿಗೆ we had a space, ಸ್ವಲ್ಪ ರೆಸ್ಟ್ ಮಾಡೋಕ್ಕಲ್ಲ. ಬಟ್ ಟೆಕ್ನಿಷಿಯನ್ಸ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಆಮೇಲೆ ಪ್ರೊಡಕ್ಷನ್ ಟೀಮ್, ಪ್ರತಿಯೊಬ್ಬರು ಟೆಕ್ನಿಕಲ್ ಟೀಮ್, ಅವ್ರಿಗೆ ನಾನು ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಸಪೋರ್ಟ್ ಇಲ್ದಿರ ಈ ಸಿನಿಮಾ, ಲೈಕ್ ಸರ್ ಹೇಳಿದಂಥ ಒಂದು ಮಾತಿಗೆ ಪ್ರತಿಯೊಬ್ಬರು ಅಷ್ಟು ಎಫರ್ಟ್ ಹಾಕೋರು, ಎಲ್ಲೂ ಒಬ್ಬರು ರಿಲ್ಯಾಕ್ಸ್ ಆಗ್ದಿರಾ ಈ cinema March, I mean December, sorry ಮತ್ತೆ ಜೋಕ್ ಮಾಡಿಬಿಟ್ಟೆ, December twenty fifth December twenty ಫಿಫ್ತ್ಗೆ cinema release ಮಾಡಬೇಕು ಅಂತ ಸರ್ ಏನು ಪ್ರಾಮಿಸ್ ಮಾಡಿದ್ರು. ಸೊ ಅದನ್ನ ಎಲ್ಲರೂ ಒಂದು ಸಪೋರ್ಟ್ ಆಗಿ ತುಂಬ ಒಂದು ನಾವು ಯಾರು ಸ್ಟ್ರಗಲ್ ಅಂತ ಹೇಳಲ್ಲ. And everyone had a wonderful time. And ನಮ್ಮ ಎಡಿಟರ್ ಗಣೇಶ್ ಅವರು ಅಷ್ಟೇ ಸೆಟ್ಟಲ್ಲಿ ಇದ್ರೆ ಪಾಪ ತೂಗುರ್ಸೋರು ಹಂಗೆ ಸುದೀಪ್ ಸರ್ ನನಗೆ ಅದು ಕಳ್ಸಿದ ತಕ್ಷಣ ಆ ಸರ್ ಅಂತ ಅಲರ್ಟ್ ಆಗ್ಬಿಟ್ಟು ಹಂಗೆ ಅವರು ಇದು ಮಾಡೋರು. And Sudeep sir, what do I say sir, first of all thank you for referring for this movie sir. ನಮ್ಮ ಅಮ್ಮಂದೊಂದು ಆಸೆ ಇತ್ತು ಸರ್, ಯಾವಾಗಲೂ ಹೇಳೋರು, ಸುದೀಪ್ ಸರ್ ನಿನ್ಗೆ ಅಷ್ಟು ವರ್ಷದಿಂದ ಪರಿಚಯ ಅಲ್ಲ, ತಮ್ಮನ ಪಾತ್ರ ಮಾಡು, ತಮ್ಮನ ಪಾತ್ರ ಮಾಡು ಅಂತ ಹೇಳೋರು. ಯಾವತ್ತು ನಾನು ಹೇಳ್ದೆ ಈ ಥರ ಮಾರ್ಕ್ ಸಿನಿಮಾಗೆ ಮಾಡ್ತಾ ಇದ್ದೀನಿ ಸುದೀಪ್ ಸರ್ ಜೊತೆ ಅಂದಾಗ ನಮ್ಮ ತಾಯಿ ಎಷ್ಟು ಖುಷಿ ಪಟ್ಟರು ಅಂದರೆ, like I can thank you enough sir. And ನನಗಿದು ಪೇಡ್ ಆ್ಯಕ್ಟಿಂಗ್ ಸ್ಕೂಲ್ ಅಂದರೆ ತಪ್ಪಾಗಲ್ಲ ಸರ್. ನಾನು ಯಾವುದು ಆ್ಯಕ್ಟಿಂಗ್ ಸ್ಕೂಲ್ ಆಗಲಿ or or I not from any theatre sir. So ನೀವು ಆ್ಯಕ್ಟಿಂಗ್ ಮಾಡಾಗ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ಪ್ರತಿಯೊಂದು ನೋಡ್ತಾ ಇದ್ದೆ ನಾನು. I got to learn so many things as in ಒಬ್ಬ ಆರ್ಟಿಸ್ಟ್ಗೆ ಲೈಕ್ ಈ ಥರನೂ ಯೋಚನೆ ಮಾಡ್ಬೋದಾ ಅಂದರೆ ಅಷ್ಟು ಕಲಿತೆ ನಾನು. ನಿಮ್ಮ ಪ್ರ ಫಸ್ಟ್ ಸಿನಿಮಾಯಿಂದ ನೋಡ್ಕೊಂಡ್ ಬಂದಿದ್ದೀನಿ. I have seen your journey and you been a great inspiration. ಆಮೇಲೆ ಇನ್ನೊಂದು ಸ್ಟೋರಿ ಹೇಳಲೇಬೇಕು, ಅದು ಅವ್ರ ದೊಡ್ಡ ಗುಣ ಅಂದರೆ ತಪ್ಪಾಗಲ್ಲ. ಸೊ ಏನಾಯಿತು, ಶೂಟಿಂಗ್ ಟೈಮಲ್ಲಿ ನನಗೆ ಹೆಲ್ತ್ ಅಪ್ಸೆಟ್ ಆಯಿತು. ಆಮೇಲೆ ಸ್ವಲ್ಪ ಔಟ್ ಆಫ್ ಶೇಪ್ ಆಗಿಬಿಟ್ಟೆ. ಸೊ ಬ್ಯಾಂಗ್ಳೂರ್ ಎಪಿಸೋಡ್ ಬಂದಾಗ ಹೊಟ್ಟೆ ಎಲ್ಲ ಬ್ಲೋಟ್ ಆಗಿತ್ತು, ಒಂಥರ ಔಟ್ ಆಫ್ ಶೇಪ್ ಆದಾಗ ಸುದೀಪ್ ಸರ್ ಹಿಂಗೆ ಬರ್ತಾರೆ, ವರ್ಕೌಟ್ ಮಾಡ್ದ ಅಂತ ಕೇಳ್ತಾರೆ. ಇಲ್ಲ ಅಣ್ಣ ಅಂತೀನಿ. ಊಟ ಮಾಡ್ದ ಅಂತಾರೆ. ಹ್ಞೂ ಅಣ್ಣ ಅಂದೆ. ಅವ್ರಿಗೆ ಗೊತ್ತು ನಾನು ಸ್ವಲ್ಪ ತಿಂಡ್ಪೋತ ಅಂತ. ಸೊ ಅದಾದಮೇಲೆ ಅವ್ರೊಂದು ಮಾತು ಹೇಳಿದ್ರು, ನಂಗೆ ಅದು ನಿಜವಾಗ್ಲೂ ಚುಚ್ತು ಅದು. ಚಿನ್ನ ಮರಿಬೇಡ, ನೀನು ಇವಾಗ ಕ್ಯಾರೆಕ್ಟ್ರು ಅಥವಾ ನೆಗೆಟಿವ್ ರೋಲ್ ಏನು ಮಾಡ್ತಿದ್ದೆ, ಇದಕ್ಕೆ ಮುಂಚೆ ನೀನು ಆರು ಸಿನಿಮಾ ಮಾಡಿರೋ hero, so don't get relax ಅಂದರು. ಅಣ್ಣ, ನನ್ನ ವೇಸ್ಟ್ ಅವಾಗ ತರ್ಟಿ ಫೋರ್ ಇತ್ತು, ನಾವು I am thirty. Thank you again. And ನೀವು ಪ್ರತಿ ಸರಿನೂ ಇನ್ಸ್ಪೈರ್ ಮಾಡ್ತೀರಾ ನಮಗೆ, and thank you so much. And ಪ್ರತಿಯೊಬ್ಬರಿಗೂ, ಆ ಮಾರ್ಕ್ ಟೀಮ್, ಪ್ರತಿಯೊಬ್ಬರು ಆರ್ಟಿಸ್ಟ್ ಇದೆ, and I want thank all my technicians and my co star. They been a wonderful, and thank you, thank you. ಇದೇ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೋಡಿ. Thank you.
Thank you.